Hello friends, welcome to Vindhya Acharya's Kitchen. Friends, ಇವತ್ತು ನಾನು ಬರೀ 1/4 ಲೀಟರ್ ಹಾಲಿನಲ್ಲಿ ಎಷ್ಟು ಟೇಸ್ಟಿಯಾದ ಗ್ರೇವಿ ಮಾಡ್ತಾಯಿದ್ದೇನೆ ಅಂದರೆ, ನೀವು ಒಂದು ಸಲ ಮಾಡಿ ತಿಂದರೆ ಮತ್ತೆ ಮತ್ತೆ ಮಾಡಿ ತಿಂತೀರಿ, ಅಷ್ಟು ಟೇಸ್ಟಿಯಾಗಿರ್ತದೆ. ಅಥವಾ ನಿಮ್ಮ ಮನೆಯಲ್ಲಿ ಪನ್ನೀರ್ ಮಾಡಿ ಸ್ವಲ್ಪ ಪನ್ನೀರ್ ಉಳಿದಿದ್ರೆ ಮನೆಯವ್ರಿಗೆಲ್ಲ ಆಗುವಷ್ಟು ಗ್ರೇವಿ ಮಾಡಬೇಕಾದ್ರೆ ನಾವು ಈ ಥರ ಗ್ರೇವಿಯನ್ನು ಟ್ರೈ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ಗ್ರೇವಿಯನ್ನು. ಈ ಟೇಸ್ಟಿಯಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಒಮ್ಮೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಟೇಸ್ಟಿಯಾದ ರೆಸಿಪಿ ಈಗ ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ ಒಂದು 1/4 ಲೀಟ್ರಷ್ಟು ಹಾಲನ್ನು ತಗೊಂಡಿದ್ದೇನೆ. ನಾನು ಸಡನ್ನಾಗಿ ಈ ರೆಸಿಪಿ ಮಾಡಬೇಕಂತ ಯೋಚನೆ ಮಾಡೋದ್ರಿಂದ ಇದ್ದ ಹಾಲನ್ನು ತಗೊಂಡಿದ್ದೇನೆ. ನಾನಿದಕ್ಕೆ ಒಂದು ಅರ್ಧ ಲಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಒಂದು ಸಲ ಇದನ್ನು ಚೆನ್ನಾಗಿ ಕಲಸ್ಕೊಂಡು ಕುದಿಸ್ಕೊಳ್ತೇನೆ. ಈಗ ಇದು ಚೆನ್ನಾಗಿ ಕುದ್ದ ಮೇಲೆ ಹಾಲು ಒಡ್ಕೊಳ್ತದೆ. ಒಡುವಾಗ ಹಾಲು ಬೇರೆ, ನೋಡಿ ಈ ಥರ ಪನ್ನೀರ್ ಥರ ಬರ್ತದೆ, ನೀರು ಬೇರೆ, ಹಾಲಿನ ಪನ್ನೀರ್ ಬೇರೆ ಆಗ್ತದೆ. ಇದನ್ನು ನೀವು ಜಾಸ್ತಿ ಹಾಲು ತಗೊಂಡು ಬೇಕಾದ್ರೆ ಮಾಡ್ಕೊಳ್ಬೋದು ಈ ರೆಸಿಪಿ ಮಾಡಬೇಕಂತ ಹೇಳಿದರೆ. ನಾನು ಬರೀ 1/4 ಲೀಟ್ರ್ ಹಾಲಲ್ಲಿ ಮಾಡಿದ್ದೇನೆ. ಅಥವಾ ನಿಮ್ಮ ಹತ್ರ ಮನೆಯಲ್ಲಿ ಸ್ವಲ್ಪ ಪನ್ನೀರ್ ಉಳಿದಿದ್ದರೆ ಈ ಥರ ಒಂದು ಗ್ರೇವಿಯನ್ನು ಮಾಡಿದರೆ ಮನೆಯವರೆಲ್ಲ ಚೆನ್ನಾಗಿ ತಿನ್ಬೋದು, ಅಷ್ಟು ಗ್ರೇವಿ ಆಗ್ತದೆ ಈ ಥರ ಮಾಡೋದ್ರಿಂದ. ಈಗ ನಾನು ಈ ಒಂದು ಕ್ಲೀನಾದ ಕಾಟನ್ ಬಟ್ಟೆಗೆ ಇದನ್ನು ಸೋಸಿಕೊಂಡು ಇದನ್ನು ಒಂಚೂರು ತಣ್ಣೀರಿಂದ ಚೆನ್ನಾಗಿ ತೊಳೆದುಕೊಂಡಿದ್ದೇನೆ. ಈಗ ಇದನ್ನು ಈ ಥರ ಬಟ್ಟೆನ ಈ ಥರ ಫೋಲ್ಡ್ ಮಾಡಿಕೊಂಡು ಇದರ ನೀರನ್ನೆಲ್ಲ ಚೆನ್ನಾಗಿ ಹಿಂಡುತ್ತೇನೆ. ನೋಡಿ, ಈ ಥರ ನೀರನ್ನೆಲ್ಲ ಹಿಂಡಿ ತೆಗೆದುಕೊಳ್ಬೇಕು ನಾವು. ನೀವು ಇನ್ಸ್ಟೆಂಟಾಗಿ ಆಗಾಗವೇ ಮಾಡಬೇಕಂತೇಳಿದರೆ ಈ ಥರ ಇದನ್ನು ಪುಡಿ ಮಾಡ್ಕೊಂಡು ಮಾಡ್ಬೋದು. ಜಾಸ್ತಿ ಹೊತ್ತು ಇಡಬೇಕಂತ ಇಲ್ಲ. ಆದರೆ ನೀವು ಕರೆಕ್ಟಾಗಿ ಸ್ಕ್ವೇರ್ ಶೇಪಲ್ಲೇ ನಿಮಗೆ ಪನ್ನೀರ್ ಬೇಕು ಅಂತೇಳಿ ಆದರೆ ನೀವು ಇದನ್ನು ಸ್ವಲ್ಪ ಜಾಸ್ತಿ ಟೈಮ್ ಇಡಬೇಕಾಗ್ತದೆ. ಅಂದರೆ ನೀರೆಲ್ಲ ಫುಲ್ ಡ್ರೈ ಆಗೋ ತನಕ ಇಡಬೇಕಾಗ್ತದೆ. ನಾನೊಂದು ಅರ್ಧದಿಂದ ಮುಕ್ಕಾಲು ಗಂಟೆ ಇದನ್ನು ಇಟ್ಕೊಂಡಿದ್ದೆ. ನೋಡಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಇಟ್ಕೊಳ್ಳುವಾಗ ಇದು ಫುಲ್ ಡ್ರೈ ಆಗಿದೆ. ಈ ಥರ ಸಿಗ್ತದೆ. ನಿಮಗೆ ಸ್ಕ್ವೇರಾಗಿ ಕಟ್ ಮಾಡಬೇಕಂತ ಹೇಳಿದರೆ ನೀವು ಸ್ಕ್ವೇರ್ ಶೇಪಲ್ಲಿ ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡು ಮತ್ತೆ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಪುಡಿ ಮಾಡ್ಕೊಳ್ತಿರೋದ್ರಿಂದ ಸ್ವಲ್ಪ ಪನ್ನೀರ್ ಇರೋದ್ರಿಂದ ನಾನು ಈ ಥರ ಪುಡಿ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೇನೆ. ಬರೀ ಇಷ್ಟು ಪನ್ನೀರಲ್ಲಿ ಮನೆಯವ್ರಿಗೆಲ್ಲ ಆಗುವಷ್ಟು ನಾವು ಗ್ರೇವಿಯನ್ನು ಮಾಡ್ಕೊಳ್ಬೋದು. ಈಗ ಈ ಪನ್ನೀರನ್ನು ಬದಿಗಿಟ್ಕೊಳ್ತೇನೆ. ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು 2 ಟೇಬಲ್ ಸ್ಪೂನ್ನಷ್ಟು ರಿಫೈನ್ಡ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೊಂದು 1/4 ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಜೀರಿಗೆ ಸ್ವಲ್ಪ ಬಿಸಿ ಆದಮೇಲೆ, ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಪಲಾವ್ನ ಎಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಪಲಾವ್ ಎಲೆ ಹಾಕೊಂಡ್ಮೇಲೆ ಒಂದು ಸಣ್ಣ ತುಂಡು ಚಕ್ಕೆ, 2 ಲವಂಗ ಮತ್ತು ಸ್ವಲ್ಪ ಚಕ್ರದ ಹೂವನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಇದಕ್ಕೆ ನಾನು ಒಂದು ಸಣ್ಣ ತುಂಡು ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಮತ್ತು 7ರಿಂದ 8 ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ತುಂಬ ಫ್ರೈ ಮಾಡ್ಕೊಳ್ಳೋದು ಬೇಡ, ಶುಂಠಿ ತುಂಬ ಫ್ರೈ ಮಾಡಿಕೊಂಡ್ರೆ ಕಹಿ ಬರ್ತದೆ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ನಾನು ಒಂದು ನೀರುಳ್ಳಿಯನ್ನು ಹೆಚ್ಚಿಟ್ಟುಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೇನೆ ನೀರುಳ್ಳಿಯನ್ನು, ಅದನ್ನು ಇದಕ್ಕೆ ಹಾಕ್ಕೊಂಡೀಗ ಫ್ರೈ ಮಾಡ್ಕೊಳ್ತೇನೆ. ನೀರುಳ್ಳಿ ಕಲರು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು, ತುಂಬ ಚೇಂಜ್ ಆಗಬೇಕಂತ ಇಲ್ಲ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪ ಗರಂ ಮಸಾಲ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೀಗ ನೀರುಳ್ಳಿ ಎಲ್ಲ ಸ್ವಲ್ಪ ಹಸಿ ಸ್ಮೆಲ್ ಹೋದ್ಮೇಲೆ ಇದಕ್ಕೆ 2 ಟೊಮೆಟೊವನ್ನು ಸಣ್ಣಗೆ ಹೆಚ್ಚಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ಸಹ ಹಾಗೆ ಹಸಿ ಸ್ಮೆಲ್ಲೆಲ್ಲ ಹೋಗಿ ಟೊಮೆಟೊ ಸಾಫ್ಟ್ ಆಗಬೇಕು. ಅಷ್ಟುವರೆಗೆ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಾವು ಬೇಕಾದರೆ ಸ್ವಲ್ಪ ಇದಕ್ಕೆ ನೀರನ್ನು ಹಾಕ್ಕೊಳ್ಬೋದು. ನೋಡಿ, ಚೆನ್ನಾಗಿ ಇದು ಸ್ವಲ್ಪ ಸಾಫ್ಟ್ ಆಗ್ತಾ ಉಂಟು. ಇದಕ್ಕೆ ನಾನು ಇನ್ನು ಸಾಫ್ಟ್ ಆಗಲಿಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಾಲು ಸ್ಪೂನಷ್ಟು ನೀರು ಹಾಕ್ಕೊಂಡು ಈ ಥರ ಮುಚ್ಚಿಟ್ಟು ಇದನ್ನು ಬೇಯಿಸ್ಕೊಳ್ತೇನೆ. ಅದು ಸಾಫ್ಟ್ ಆಗುವಷ್ಟು ನಾವು ಈಗ ಇಲ್ಲಿ ಇನ್ನೊಂದು ಸೀಕ್ರೆಟ್ ಮಸಾಲವನ್ನು ರೆಡಿ ಮಾಡುವ. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ ಒಂದು ಒಗ್ಗರಣೆ ಪ್ಯಾನಿಗೆ. ತುಪ್ಪ ಈಗ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ತುಪ್ಪದಲ್ಲಿ ಕಡಲೆ ಹಿಟ್ಟು ಚೆನ್ನಾಗಿ ಹಸಿ ಸ್ಮೆಲ್ ಹೋಗುವವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನೋಡಿದರೆ ಕಲರ್ ಚೇಂಜ್ ಆಗಿದೆ. ಈ ಥರ ಕಲರ್ ಚೇಂಜ್ ಆಗುವವರೆಗೆ ಸ್ವಲ್ಪ ಲೈಟ್ ಬ್ರೌನ್ ಈ ಥರ ಬ್ರೌನ್ ಕಲರ್ಗೆ ಬರೋವರೆಗೆ ನಾವು ಇದನ್ನು ಈ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಕಲರೆಲ್ಲ ಫುಲ್ ಚೇಂಜ್ ಆಗಿದೆ, ಸ್ವಲ್ಪ ಬ್ರೌನ್ ಕಲರ್ ಆಗಿದೆ. ಈ ಥರ ಇದರ ಕಡಲೆ ಹಿಟ್ಟಿನ ಹಸಿ ಸ್ಮೆಲ್ ಹೋಗಿ ತುಪ್ಪ ಮತ್ತು ಕಡಲೆ ಹಿಟ್ಟಿನ ಒಂದು ಒಳ್ಳೆ ಪರಿಮಳ ಬರ್ತದೆ. ಅಷ್ಟರವರೆಗೆ ನಾವು ಇದನ್ನು ಹುರ್ಕೊಳ್ಬೇಕು. ಈಗ ನೋಡಿ, ಇಷ್ಟು ಸಾಕು, ಇದಾಗಿದೆ. ಈಗ ಇದನ್ನು ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಬದಿಗಿಟ್ಕೊಳ್ತೇನೆ. ಇದನ್ನು ನಾನು ಆ ಕಡಲೆ ಹಿಟ್ಟು ತಗೊಂಡ ಅದೇ ಬೌಲಿಗೆ ವಾಪಸ್ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಈ ಥರ ಹಾಕ್ಕೊಂಡು ಸಪ್ರೇಟಾಗಿ ಸೈಡಲ್ಲಿ ಇಟ್ಕೊಳ್ತೇನೆ.
ಈಗ ನೋಡಿ, ಇಲ್ಲಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಈಗ ನೋಡಿ, ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಟೊಮೆಟೊ, ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ನಾವು ಹಾಕಿದ ಖಾರದ ಪುಡಿ ಇದರೆಲ್ಲ ಹಸಿ ಸ್ಮೆಲ್ ಹೋಗಿ ಒಂಥರ ಒಳ್ಳೆ ಪರಿಮಳ ಬರ್ತಾ ಉಂಟು. ಈ ಸ್ಟೇಜಲ್ಲಿ ನಾನು ಗ್ಯಾಸ್ ಆಫ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ನೋಡಿ, ಇದನ್ನೀಗ ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಇಡ್ತೇನೆ. ಇದನ್ನು ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸಲ ಫುಲ್ ಎಲ್ಲ ಹಾರ್ತದೆ. ನೋಡಿ, ಈಗ ಇದನ್ನು ತಣ್ಣಗೆ ಮಾಡಿಕೊಂಡು ಮತ್ತೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ನಾನಿದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಸ್ವಲ್ಪ ತರಿ ತರಿಯಾಗಿ ಬೇಕಾದರೆ ಮಾಡ್ಕೊಳ್ಬೋದು, ಹಾಗೇನಿಲ್ಲ. ಈಗ ಇಲ್ಲಿ ಒಂದು ಬಾಣಲೆ ಅಂತ ತಗೊಂಡಿದ್ದೇನೆ. ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಬಟರ್ ಬೇಕಾದರೆ ಹಾಕ್ಕೊಳ್ಬೋದು, ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ನಾನು ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್, 1 ಸ್ಪೂನ್ ಕೊತ್ತಂಬರಿ ಪೌಡರ್, ಅರ್ಧ ಸ್ಪೂನ್ ಜೀರಿಗೆ ಪೌಡರ್, ಅರ್ಧ ಸ್ಪೂನ್ ಗರಂ ಮಸಾಲ ಮತ್ತು ಕಾಲು ಸ್ಪೂನಷ್ಟು ಹಳದಿ ಪೌಡ್ರನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಈ ಮಸಾಲೆಗಳೆಲ್ಲ ಸುಟ್ಟೋಗ್ತದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತೇನೆ. ಈಗ ಬಿಸಿ ಎಣ್ಣೆ ಜೊತೆ ಈ ಮಸಾಲೆ ಜೊತೆ ನಾನೀಗ ಗ್ರೈಂಡ್ ಮಾಡಿಕೊಂಡ ಮಿಶ್ರಣವನ್ನು, ಅಂದರೆ ಟೊಮೆಟೊ, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಗರಂ ಮಸಾಲೆ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಸ್ಕೊಳ್ತೇನೆ. ನೋಡಿ, ಸೈಡಲ್ಲಿ ನೋಡಿ ಎಣ್ಣೆ ಯಾವ ಥರ ಕಾಣ್ತಾ ಉಂಟಂತ. ಈಗ ಈ ಹಸಿ ಹಸಿ ಸ್ಮೆಲ್ ಹೇಗೂ ಇಲ್ಲ ಇದರಲ್ಲಿ, ಯಾಕಂದರೆ ನಾವು ಚೆನ್ನಾಗಿ ಬೇಯಿಸ್ಕೊಂಡಿದ್ದೇವಲ್ಲ ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಹಾಗೆ ಹಸಿ ಸ್ಮೆಲ್ ಏನಿರೋದಿಲ್ಲ. ಆದರೆ ಇದನ್ನು ಚೆನ್ನಾಗಿ ಒಂದು ಸಲ ಕುದಿಸ್ಕೊಳ್ಬೇಕು. ಒಂದು 2 ಕುದಿ ಬರಲಿ, ಆದಮೇಲೆ ನಾವು ಮಾಡೋ. ನಾನೀಗ ಮುಚ್ಚಿಟ್ಕೊಂಡು 5 ನಿಮಿಷ ಬೇಯಿಸ್ಕೊಂಡೆ. ನೋಡಿ, ಕುದ್ದು ಸೈಡಿಂದ ಆಯಿಲೆಲ್ಲ ಸೈಡಿಂದ ಬಂದಿದೆ. ಈಗ ನಾವು ಪೌಡರ್ ಮಾಡ್ಕೊಂಡಿದ್ದೇವೆ, ಮಿಶ್ರಣ ಮಾಡಿಕೊಂಡಿದ್ದೇವಲ್ಲ ಕಡಲೆ ಹಿಟ್ಟು ಮತ್ತು ತುಪ್ಪದ್ದು, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಮಾಡಿಕೊಂಡಿದ್ದೇವೋ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡೆ ನಾನು. ಈಗ ಇದಕ್ಕೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದು ಹಾಕಿದ ಮೇಲೆ ಈ ಗ್ರೇವಿಗೆ ಒಂಥರ ಒಳ್ಳೆ ಪರಿಮಳ ಬರ್ತದೆ. ಬೇಕಾದರೆ ನಮಗೆ ನೀರು ಕಡಿಮೆ ಅಂತೇಳಿದರೆ ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಇದು ಮಾಡ್ಬೋದು. ನಾವು ಈ ಕಡಲೆ ಹಿಟ್ಟಿನ ಮಿಶ್ರಣ ಹಾಕೋದ್ರಿಂದ ಗ್ರೇವಿ ತಿಕ್ಕಾಗ್ತದೆ. ಅದರಿಂದ ನೀವು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಇನ್ನು ಕುದಿಯುವಾಗ ಇನ್ನೂ ದಪ್ಪ ಆಗ್ತದೆ. ಅದಕ್ಕೋಸ್ಕರ ಆದಷ್ಟು ನೀರು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ನೀವು ಸ್ವಲ್ಪ ತೆಳು ಮಾಡ್ಕೊಳ್ಬೋದು ಇದನ್ನು. ಈಗ ನೋಡಿ, ನಾನು ಇಷ್ಟು ತೆಳು ಮಾಡ್ಕೊಂಡಿದ್ದೇನೆ, ಆದರೆ ಇದು ಕುದಿಯುವಾಗ ಇನ್ನೂ ದಪ್ಪ ಆಗ್ತದೆ. ಹಾಗೆ ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನಾನು ಸ್ವಲ್ಪ ಇದನ್ನು ತೆಳು ಮಾಡ್ಕೊಳ್ತೇನೆ. ನೀವು ಚಪಾತಿ ಪೂರಿ ಜೊತೆ ತಿನ್ನೋದಾದರೆ ಸ್ವಲ್ಪ ತಿಕ್ಕಾಗಿ ಇಟ್ಕೊಳ್ಳಿ, ಚೆನ್ನಾಗಿರ್ತದೆ. ಮತ್ತು ನೀವು ರೈಸ್ ಜೊತೆ ತಿನ್ನೋದಾದರೆ ಸ್ವಲ್ಪ ನೀರು ಮಾಡ್ಕೊಳ್ಬೋದು.
ಈಗ ಇದು ನೀರು ಹಾಕಿದ ಮೇಲೆ ಇನ್ನೊಂದು ಚೂರು ಕುದಿಲಿಕ್ಕೆ ಬಿಡ್ತೇನೆ ಇದನ್ನು. ನೋಡಿ, ಈಗ ಕುದಿ ಬರ್ತಾ ಉಂಟು. ಇದಕ್ಕೆ ಈಗ ನಾನು ಇದಕ್ಕೆ ಆಗಲೇ ನಾನು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೆ. ಈಗ ಪುನಃ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕಡಲೆ ಹಿಟ್ಟು ಮಿಶ್ರಣ ಮತ್ತು ನೀರು ಹಾಕ್ಕೊಳ್ಳೋದ್ರಿಂದ ಉಪ್ಪು ಸ್ವಲ್ಪ ಕಡಿಮೆ ಆಗಿರ್ತದೆ. ಅದರಿಂದ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು. ನೀವು ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾನು ರೆಡಿ ಮಾಡಿಟ್ಟುಕೊಂಡ ಪನ್ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಾನು ಪುಡಿ ಮಾಡ್ಕೊಂಡಿದ್ದೇನೆ. ಈ ಪುಡಿ ಮಾಡಿಟ್ಟುಕೊಂಡ ಪನ್ನೀರನ್ನು ಗ್ರೇವಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸ್ವಲ್ಪ ಪನ್ನೀರಿಂದ ಎಷ್ಟು ಟೇಸ್ಟಿಯಾದ ಗ್ರೇವಿ ಆಗ್ತದೆ ಗೊತ್ತುಂಟಾ? ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕುದಿಲಿಕ್ಕೆ ಬಿಡ್ತೇನೆ ಇದನ್ನು ಮುಚ್ಚಿಟ್ಟು. ಈಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕುದ್ದ ನಂತರ ಇದಕ್ಕೆ ನಾನು ಕಸೂರಿ ಮೇಥಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕಸೂರಿ ಮೇಥಿಯನ್ನು ನಿಮ್ಮ ಹತ್ರ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಆದರೆ ಇದು ಹಾಕೋದ್ರಿಂದ ಈ ಗ್ರೇವಿಗೊಂದು ತುಂಬ ಒಳ್ಳೆ ಫ್ಲೇವರ್ ಬರ್ತದೆ, ಒಂಥರ ಪರಿಮಳ ಬರ್ತದೆ. ಈ ಗ್ರೇವಿ ಘಮ ಘಮ ಅನ್ನಿಸ್ತದೆ ಈ ಕಸೂರಿ ಮೇಥಿಯನ್ನು ಹಾಕೋದ್ರಿಂದ. ಈಗ ಇದು ಚೆನ್ನಾಗಿ ಕುದ್ದು ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಕಾಣ್ತಾ ಉಂಟು. ಇದಕ್ಕೀಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ನೀವು ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಈಗ ಗ್ರೇವಿ ರೆಡಿಯಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್,
ಟೇಸ್ಟಿಯಾದ ಘಮಘಮಿಸುವ ಗ್ರೇವಿ ರೆಡಿಯಾಗಿದೆ.
ಇಷ್ಟೊಂದಾದ ನಂತರ
ಒಂದು ಸಲ ಮಾಡಿದರೆ ನೀವು ಮತ್ತೆ ಮತ್ತೆ ಮಾಡಿ ತಿನ್ನೋದಂತೂ ಗ್ಯಾರಂಟಿ, ಅಷ್ಟು ಟೇಸ್ಟಿಯಾಗಿರ್ತದೆ.
ಥಿಕ್ನೆಸ್ ಬೇಕಾದ್ರೆ ನೀವು ಸ್ವಲ್ಪ ಸ್ಯಾಲ್ಡ್ನ ಸಣ್ಣ ಮಾಡ್ಕೊಳ್ಳಿ.
ಬರೀ ಸ್ವಲ್ಪ ಪನ್ನೀರಿಂದ ಇಷ್ಟೊಂದು ಗ್ರೇವಿ ಎಷ್ಟು ಸುಲಭವಾಗಿ ಮಾಡ್ಬೋದಲ್ಲ ಫ್ರೆಂಡ್ಸ್. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ. ಈಗ ನೋಡಿ, ಇದು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತಾ ಇದ್ದೇನೆ. ಇನ್ನೊಂದು ಸಲ ಕುದ್ದ ಮೇಲೆ ಇದಕ್ಕೆ ನಾನು ಸ್ವಲ್ಪ ಕ್ರೀಮ್ ಹಾಕ್ಕೊಳ್ತಾ ಇದ್ದೇನೆ. ಕ್ರೀಮ್ ಇಲ್ಲಾಂದರೆ ನೀವು ಹಾಲಿನ ಕೆನೆ ಹಾಕ್ಕೊಳ್ಬೋದು,
ನನ್ನ ರೆಸಿಪೀಸ್ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮಾಡಿ.
ಅಥವಾ ಅದೆರಡು ಇಲ್ಲಾಂದರೆ ಸ್ಕಿಪ್ ಮಾಡಿ. ಅದೇನು ಹಾಕಲೇಬೇಕಂತ ಏನು ಕಂಪಲ್ಸರಿ ಇಲ್ಲ.
ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸಲ ಮಾಡಿ.
ಕ್ರೀಮ್ ಹಾಕ್ಕೊಂಡ್ರೆ ಇದಕ್ಕೊಂದು ಸ್ವಲ್ಪ ರಿಚ್ನೆಸ್, ಟೇಸ್ಟ್ ಒಳ್ಳೆ ಬರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ.
ಆಫ್ ಮಾಡಿ, ಆಫ್ ಮಾಡಿ.